ಹಾಯ್ ಎಲ್ಲರಿಗೂ, welcome back to my channel. ನಾನು ನಿಮ್ಮ ಪ್ರೀತಿ ಅನು. ಸೊ ಇವತ್ತಿನ ವ್ಲಾಗ್ಗೆ ನಿಮ್ಮೆಲ್ಲರಿಗೂ welcome. And ಇವತ್ತು ಮೋಸ್ಟ್ ರಿಕ್ವೆಸ್ಟೆಡ್ ವೀಡಿಯೋಸ್ ನನಗೆ, ಲೈಕ್ ಇನ್ the sense ಯೂಟ್ಯೂಬಲ್ಲಿ ಅಲ್ಲದೆ ಸಮ್ ಫ್ರೆಂಡ್ಸ್ ಸರ್ಕಲ್ಸಲ್ಲೆಲ್ಲ ಕೇಳ್ತಿದ್ರು, ಯಾಕೆ ನೀನು ಇನ್ನೂ ಸಲೂನ್ ಟೂರ್ನ ಮಾಡಿ ಹಾಕಿಲ್ಲ ಅಂತ ಹೇಳ್ಬಿಟ್ಟು. ಮಾಡಬೇಕು ಮಾಡಬೇಕು ಅಂತ ಅಂದ್ಕೊತಾ ಇದ್ದೆ, ಬಟ್ ಮಾಡೋಕ್ಕೆ ಆಗಿರಲಿಲ್ಲ. ಎನಿವೇ, ಇವತ್ತು ಮಾಡೋಣ ಅಂತ ಡಿಸೈಡ್ ಮಾಡಿದ್ದೀನಿ, because ಯಾರು ಕ್ಲೈಂಟ್ಸ್ ಅಷ್ಟೊಂದು ಜನ ಇರಲಿಲ್ಲ. ಮೋರ್ ಓವರ್ ಮಾಡಬೇಕು ಅಂತ ಜಾಸ್ತಿ ಇಂಟ್ರೆಸ್ಟ್ ಇತ್ತು ಅದಕ್ಕೆ. ಸೊ ಈ ವ್ಲಾಗ್ ನೋಡೋಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನನ್ನ ವೀಡಿಯೋ ನೋಡ್ತಾ ಇದ್ರೆ, make sure to subscribe, like, share and comment, and miss ಮಾಡದೆ ಎಲ್ಲ ವೀಡಿಯೋಸ್ನು ಸ್ಟಾರ್ಟಿಂಗ್ ಎಂಡಿಂಗ್ ತನಕ ಸ್ಕಿಪ್ ಮಾಡದೆ ನೋಡಿ. ಹೀಗೆ ನೀವು ಪ್ರೀತಿಯ ಕನ್ನಡತಿನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇಲ್ಲ ವ್ಲಾಗ್ಗೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ನಿಮ್ಗೇನಾದರೂ ಕ್ವಶನ್ಸ್ ರೈಸ್ ಆದರೆ, ಇನ್ the sense ನೀವು ಯಾವ, I mean, ನನ್ನ ಸಲೂನ್ನ ಎಷ್ಟು ಕಾಸ್ಟಲ್ಲಿ ಸೆಟಪ್ ಮಾಡ್ಕೊಂಡಿದ್ದೀನಿ ಅಂತ. ಸೊ ನನಗೆ ಏನಂದರೆ ಮೈಂಡಲ್ಲಿ ಇದ್ದಿದ್ದು ಯೂನಿಸೆಕ್ಸ್ ಸಲೂನ್ ಮಾಡೋಣ ಅಂತ. ಬಟ್ ಅನ್ಫಾರ್ಚುನೇಟ್ಲಿ ನಮ್ಮ ಮನೆಗಳಲ್ಲಿ ಒಂದು ಸ್ವಲ್ಪ ಇದು ಮಾಡಿದ್ರು, ಏನಂದರೆ ನೀನು ಹೋಗ್ತಾ ಹೋಗ್ತಾ ಸ್ಟಾರ್ಟಿಂಗಲ್ಲೇ ನೀನು ಯೂನಿಸೆಕ್ಸ್ ಸಲೂನ್ ಮಾಡ್ಕೊಂಡು ಹೋದರೆ ಅಟ್ಲೀಸ್ಟ್ ನಿನಗೊಂದು 15 ಟು 20 ಲ್ಯಾಕ್ಸ್ ಆದರೂ ಬೇಕಾಗತ್ತೆ. ಸೊ ಎದ್ದಿದ ತಕ್ಷಣ ನೀನು, I mean, ಮಾಡ್ಬೇಕಂತ ಅಂದ್ಕೊಂಡಿದ್ದ ತಕ್ಷಣವೇ ನೀನು ಇಮಿಡಿಯೇಟ್ ಅಷ್ಟೊಂದು ದುಡ್ಡನ್ನ investment ಮಾಡಿ, ಇನ್ ಕೇಸ್ ನಮ್ಮ ಹಣೆ ಬರಹ ಸರಿ ಇಲ್ದೇ ಅಥವಾ ನನಗೆ ಚೆನ್ನಾಗಿರೋ ಸರ್ವೆಂಟ್ ಸಿಗದೆ ಕೆಲಸ ಮಾಡೋಕ್ಕೆ, service ಕೊಡೋಕ್ಕೆ ಇಟ್ಕೊಬೇಕಿರುತ್ತಲ್ವ. ಸೊ ಹೆಲ್ಪರ್ಸು ಅವ್ರು ಯಾರಾದರೂ ಕೈ ಕೊಟ್ಟರೆ, ಅವ್ರ service ಚೆನ್ನಾಗಿ ಮಾಡ್ದೇ ಬ್ಯಾಡ್ ರಿವ್ಯೂಸ್ ಬಂದು ಆ ಥರ ಎಲ್ಲ ಏನಾದರೂ ಆದರೆ ಫ್ಯೂಚರ್ ನಾವು investment ಮಾಡಿರೋದಕ್ಕೆ ಒಂದು ಬೆಲೆ ಇರಲ್ಲ. ಆ್ಯಂಡ್ ಮೋರ್ ಓವರ್ 5,000, 10,000, 1 ಲಕ್ಷ, 2 ಲಕ್ಷ ಆದರೆ it's okay, ಏನೂ ಪ್ರಾಬ್ಲಮ್ ಇಲ್ಲ. ಅರೌಂಡ್ ಅಪ್ ಟು 5 ಲ್ಯಾಕ್ಸ್ ಆದರೆ ಏನೂ ಪ್ರಾಬ್ಲಮ್, ಬಟ್ 10 ಲ್ಯಾಕ್, 15 ಲ್ಯಾಕ್ ಅಂತಂದರೆ ಎಂಥವ್ರಿಗೆ ಆಗಲಿ ಅದು ಸ್ವಲ್ಪ ಬರ್ಡನ್ ಅಂತಲೇ ಅನ್ಸುತ್ತೆ. ಸೊ ಅದಕ್ಕೆ ಡಿಸೈಡ್ ಮಾಡಿ ಸ್ಟಾರ್ಟಪ್ ಅಂದಿದ ತಕ್ಷಣ ಸೊ ನನ್ನ ಮೈಂಡಲ್ಲಿ ಅದನ್ನೆಲ್ಲ ತೆಗ್ದಾಕಿ, ಯೂನಿಸೆಕ್ಸ್ ಅನ್ನೋ ಸಲೂನ್ನ ತೆಗ್ದಾಕಿ, ನನಗೆ ಸಿಕ್ಕಿದ್ದು ಜಾಗ ಬಂದು 10 ಬೈ 10. ಸೊ ಅಷ್ಟು ಚಿಕ್ಕ ಜಾಗದಲ್ಲಿ ನಾನು ಯಾವ ಥರ ಸೆಟಪ್ ಮಾಡ್ಕೋಬೋದು ಆ ಥರ ಮಾಡಿದ್ದೀನಿ. ಡೆಫಿನೆಟ್ಲಿ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ. ಆ್ಯಂಡ್ ನನ್ನ ಸಲೂನ್ಗೆ ಬಂದವ್ರದ್ದೆಲ್ಲ ಒಂದೇ ರಿವ್ಯೂಸ್ ಹೇಳೋದವ್ರು. ಸ್ಟಾರ್ಟಿಂಗ್ ಬಂದ ತಕ್ಷಣ service ತೊಗೊಳಕ್ಕಿಂತ ಮುಂಚೆ ಹೇಳ್ತಾರೆ, ನಿಮ್ಮದು ಆ್ಯಂಬಿಯನ್ಸ್ ಚೆನ್ನಾಗಿದೆ, ನನಗೆ ಇಷ್ಟ ಆಯಿತು, ನಾನು ಎಲ್ಲೂ ಈ ಥರ ನೋಡಿಲ್ಲ, ಇಲ್ಲಿ ಲೋಕಲ್ ಸೈಡಲ್ಲಿ ನೋಡಿಲ್ಲ ಅಂತ ಹೇಳ್ತಾರೆ. ಅವ್ರು ಹಂಗೆ ಹೇಳಿದ ತಕ್ಷಣ ನಂಗೆ ಖುಷಿ ಆಗುತ್ತೆ. ನಾನು ಯೂನಿಸೆಕ್ಸ್ ಮಾಡಿದ್ರು, ಮಾಡಿದಾಗ ಅವ್ರು ಹೇಳಿದರೆ ನಂಗೆ ಅಷ್ಟೊಂದು ಖುಷಿ ಆಗ್ತಿಲ್ಲ, because ನಾನು investment ಮಾಡಿದೆ ಆ್ಯಂಡ್ ನನ್ನ ಮೈಂಡಲ್ಲಿ ಸ್ವಲ್ಪ ಲಕ್ಸುರಿಯಸ್ ಆಗಿ ಮಾಡಬೇಕಂತ ಇತ್ತು, ಲಕ್ಸುರಿ ಆಗಿದೆ. ಬಟ್ ನನಗೆ ಸಿಕ್ಕಿದ ಜಾಗದಲ್ಲಿ ನಾನು ಇಷ್ಟೊಂದು ಚೆನ್ನಾಗಿ ಡೆಕೋರೇಟ್ ಮಾಡಿ ಸೆಟಪ್ ಮಾಡ್ಕೊಂಡಿದ್ದೀನಲ್ವ, ಅದು ನನಗಿಂತ ಜಾಸ್ತಿ ಕ್ಲೈಂಟ್ಸಿಗೆ ಇಷ್ಟ ಆಗಿದೆ ಅಂತ ನನಗೆ ಖುಷಿ ಆಗುತ್ತೆ. ಸೊ ನಾನು ಈ ಒಂದು ಸಲೂನ್ನ ಅರೌಂಡ್ ಒಂದು 3.5 ಲ್ಯಾಕಲ್ಲಿ ಸೆಟಪ್ ಮಾಡ್ಕೊಂಡಿದ್ದೀನಿ. ಸೊ ಇನ್ನೂ investment ಮಾಡೋದು ತುಂಬ ಇದೆ, ಬಟ್ ಸದ್ಯಕ್ಕೆ ನಾನು investment ಮಾಡಿರೋದು 3.5 ಲಕ್ಷ. ಅದರಲ್ಲಿ ನಾನು ಹೆಂಗೆ ಮಾಡಿದ್ದೀನಿ ಅಂತ ನಾನು ನಿಮ್ಗೆ ಇವಾಗ ತೋರಿಸ್ತಾ ಹೋಗ್ತೀನಿ. ನೋಡಿ, ಇಷ್ಟ ಆದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನನಗೆ salon tour ಇಷ್ಟ ಆಯಿತು ಅಂತ. ಬನ್ನಿ ತೋರಿಸ್ತೀನಿ ಹೆಂಗಿದೆ ಅಂತ.
ನಮ್ಮ salon ಬಂದು ಎಕ್ಸಾಕ್ಟ್ಲಿ ಕೇಂಬ್ರಿಡ್ಜ್ ಸ್ಕೂಲ್ ರೋಡ್ ಸೊ ನಾನು salon ಹೊರಗಡೆ ಬಂದು ಈ ಥರ ಚಿಕ್ಕದಾಗಿ ಒಂದು ಬೋರ್ಡ್ ಹಾಕ್ಸಿದ್ದೀನಿ ಅಷ್ಟೇ. ನಾನು ದೊಡ್ಡದಾಗಿ ಯಾವುದೇ ರೀತಿ ಆಡಂಬರವಾಗಿ ಯಾವುದೇ ಥರ ಬೋರ್ಡ್ಗಳನ್ನ ಏನೂ ಹಾಕ್ಸಿಲ್ಲ, ನೇಮ್ ಬೋರ್ಡ್ನ.
ಸೊ ಇದು ಬಂದು ನೀವೇನು ನೋಡ್ತಾ ಇದ್ದೀರಲ್ಲ, ಇದು ಮೇಯ್ನ್ ಡೋರ್ ಆಯಿತಾ. ಸೊ ಆ ಡೋರ್ಗೆ ನಾನು ಈ ಥರ ಲಾಕ್ ಎಲ್ಲ ಹಾಕ್ಸಿದ್ದೀನಿ. ಸ್ವಲ್ಪ ಬೆಳಕು ಜಾಸ್ತಿ ಇರೋದ್ರಿಂದ ನಿಮಗೆ ಅಷ್ಟು ಇದು ಅಂತ ಅನ್ನಿಸ್ತಾ ಇಲ್ಲ. ಆ್ಯಂಡ್ ಇದೊಂದು ಗ್ಲಾಸ್ ಜೊತೆಗೆ ನಾನು ಇಲ್ಲಿ ಎಕ್ಸ್ಟ್ರಾ 2 ಗ್ಲಾಸ್ನ ಹಾಕಿ ಇಲ್ಲಿ ಸ್ಕ್ರೀನ್ ಹಾಕಿದ್ದೀನಿ ಆಯಿತಾ. ಎಂಟರ್ ಆಗಿದ ತಕ್ಷಣ ನಿಮಗೆ ಲೆಫ್ಟ್ ಸೈಡು ಇಷ್ಟು ದೊಡ್ಡ ಗ್ಲಾಸ್ ಕಾಣಿಸುತ್ತೆ. ನಾನು ಇದನ್ನೆಲ್ಲ ಟಫ್ ಆ್ಯಂಡ್ ಗ್ಲಾಸೇ ಹಾಕ್ಸಿರೋದು ಸೇಫ್ಟಿ ಪರ್ಪಸ್ಗೆಗೋಸ್ಕರ. ಆ್ಯಂಡ್ ಹಂಗೆ ಎಂಟರ್ ಆಗಿದ ತಕ್ಷಣ ನಮಗೆ ರೈಟ್ ಸೈಡು ಈ ಥರ ಸ್ಪೇಸ್ ಸೇವ್ ಆಗ್ತಾಯಿತ್ತು, ಬಟ್ ಸೇವ್ ವೇಸ್ಟ್ ಆಗ್ತಾಯಿತ್ತು. ಅದನ್ನು ಸೇವ್ ಮಾಡೋಕ್ಕೋಸ್ಕರ ನಾನು ಈ ಥರ ಏನು ಹೇಳ್ತಾರೆ ಒಂಥರ ಶೋ ಪೀಸ್ ಇಡೋಕ್ಕೆ ಅಂತ ಶೋಕೇಸ್ ಥರ ಮಾಡಿ ಇಟ್ಕೊಂಡಿದ್ದೀನಿ. ನನಗೆ ಈ ಜಾಗ ಸಿಕ್ಕಾಪಟ್ಟೆ ಇಷ್ಟ. ನಿಮಗೆ ಅಷ್ಟೊಂದು ಚೆನ್ನಾಗಿ ಕ್ಲಿಯರಾಗಿ ಕಾಣಿಸ್ತಿದೆ ಇವಾಗ. ಇಟ್ಕೊಂಡಿದ್ದೀನಿ because ನನಗೆ ಯಾಕಂದರೆ ಇಲ್ಲಿ ರಿಯಲ್ ಪ್ಲ್ಯಾಂಟ್ ಇಟ್ಟಿದ್ದೀನಿ. ಅದಾದಮೇಲೆ ಸ್ವಲ್ಪ ಆರ್ಟಿಫಿಷಿಯಲ್ ಬೊಕ್ಕೇಸ್ ಎಲ್ಲ ಇಟ್ಟು ಒಂಥರ ಚೆನ್ನಾಗಿ ನನಗೆ ಗೊತ್ತಿರೋ ಮಟ್ಟಿಗೆ ತಕ್ಕಾಗೆ ನಾನು ಡೆಕೋರೇಟ್ ಮಾಡಿದೆ. ನನಗೆ ಈ ಒಂದು ಸ್ಪೇಸ್ ಸಿಕ್ಕಾಪಟ್ಟೆ ಇಷ್ಟ. ಅದಾದಮೇಲೆ ಇದು ಬಂದು ಲೋಗೋ. ಈ ಲೋಗೋನ ಇಲ್ಲಿ ಹಾಕೋಕ್ಕೋಸ್ಕರ ಅರೌಂಡ್ ನಾನು ಒಂದು 3 ಮಂತ್ಸ್ ವೆಯ್ಟ್ ಮಾಡಿದ್ದೀನಿ. ಲೋಗೋ ಬಂದು ನನಗೆ ಸಲೂನ್ ಓಪನ್ ಮಾಡಬೇಕಂತ ಅಂದಿದ ತಕ್ಷಣ ನನ್ನ ಮೈಂಡ್ಸೆಟ್ಟಲ್ಲಿ ಇದ್ದಿದ್ದು ನನ್ನ ಮಗಳ ಹೆಸ್ರೇ ಹಾಕಬೇಕು ಅಂತ. Because she is my lucky charm ಅಂತಲೇ ಹೇಳ್ಬೋದು. ಅವಳು ಹುಟ್ಟ ಮೇಲೆ ನನಗೆ ಸೀರಿಯಸ್ ಆಗಿ ಸೀರಿಯಸ್ನೆಸ್ ಬಂದಿದ್ದು ಸಲೂನ್ ಬಗ್ಗೆ ಅಥವಾ ಮೇಕಪ್ ಬಗ್ಗೆ. ಮೇಕಪ್ ಫೀಲ್ಡಲ್ಲಿ ನಿಜವಾಗ್ಲೂ ನಾನು ಸರ್ವೈವ್ ಮಾಡಬೇಕು ಅಂತ ಅನಿಸಿದ್ದೇ ನನ್ನ ಮಗಳಿಂದ. ಸೊ ಅದಕ್ಕೋಸ್ಕರ ಅವಳ ಹೆಸರೇ ಇರಲಿ ಅಂತ ಹೇಳ್ಬಿಟ್ಟು ಅವಳ ಹೆಸ್ರನ್ನೇ ಹಾಕ್ಸಿದ್ದೀನಿ. ಆ್ಯಂಡ್ ಆಲ್ಮೋಸ್ಟ್ ನಮ್ಮ ಮನೇಲೆಲ್ಲ ಜಾಸ್ತಿ ಮಿಶ್ವಿಕಾ ಮಿಶ್ವಿಕಾ ಅನ್ನೋದೇ ಹೋಗ್ತಾ ಇರುತ್ತೆ. So Mishvika salon and makeup studio, skin hair nail makeup ಅಂತ ಹಾಕ್ಸಿದ್ದೀನಿ. ಸೊ ಈ ಒಂದು ಗ್ರೀನ್ ಮ್ಯಾಟ್ ಬಂದು ಏನಕ್ಕೆ ಹಾಕ್ಸಿದ್ದೀನಿ ಅಂದರೆ, ನಮ್ಮ ಸಲೂನಲ್ಲಿ ಏನಾದರೂ service ಇಷ್ಟ ಆದಾಗ ಅವ್ರು ರಿವ್ಯೂ ಕೊಡೋಕ್ಕೆ ಒಪ್ಕೊಂಡ್ರೆ ಸೊ ಇಲ್ಲಿ ವೀಡಿಯೋ ಮಾಡೋಣ ಅನ್ನೋ ಪರ್ಪಸಿಂದ ಹಾಕಿದ್ದೀನಿ. ಆಲ್ಮೋಸ್ಟ್ ನೀವು ನನ್ನ Instagram ಪೇಜ್ನ ಫಾಲೋ ಮಾಡ್ತಿದ್ರೆ ಗೊತ್ತಾಗುತ್ತೆ. ನಾನು ಸ್ಮೂತ್ನಿಂಗ್ ಮಾಡಿದ್ರೆ, ಕೆರಾಟಿನ್ ಏನಾದರೂ ಮಾಡಿದ್ರೆ, ಹೇರ್ ಕಟ್ ಮಾಡಿದ್ರೆ ಈ ಒಂದು ಜಾಗದಲ್ಲೇ ನಾನು ಫೋಟೋಸ್ನ ತಗೊಳ್ಳೋದು. ಸೊ ಬಂದಿದ್ದ ತಕ್ಷಣ ರೈಟ್ ಸೈಡ್ ಅದಾದರೆ ಲೆಫ್ಟ್ ಸೈಡು ಈ ಒಂದು ಸೋಫಾನ ಹಾಕಿದ್ದೀನಿ. 3 ಸೀಟ್ ಸೋಫಾ ಇದು. ಕ್ಲೈಂಟ್ಸ್ ಬಂದರೆ ಕುತ್ಕೊಳ್ಳೋದಕ್ಕೆ ಇರಲಿ ಅಂತ ಅಂದ್ಬಿಟ್ಟು ಈ ಒಂದು ಸೋಫಾನ ಹಾಕ್ಸ್ಕೊಂಡಿದ್ದೀನಿ ನಾನು. Just white creamish colour sofa ಇದು, ಗಲೀಜಾಗುತ್ತೆ, ಬಟ್ ಎನಿವೆ ಇರಲಿ, ನೋ ಪ್ರಾಬ್ಲಮ್. ಸೊ ನನ್ನ ಸಲೂನ್ ಬಂದು ಆಲ್ಮೋಸ್ಟ್ ನಿಮಗೆಲ್ಲ ಬ್ಲ್ಯಾಕ್ ಆ್ಯಂಡ್ ವೈಟ್ ಥೀಮಲ್ಲೇ ಕಾಣಿಸುತ್ತೆ. ಸೊ ಅದಕ್ಕೋಸ್ಕರ ಕರ್ಟನ್ಸ್ ಕೂಡ ನಾನು ಬ್ಲ್ಯಾಕ್ ಆ್ಯಂಡ್ ವೈಟೇ ಇರಲಿ ಅಂತ ಸಿಕ್ಕಾಪಟ್ಟೆ ಹುಡುಕಿ ಆನ್ಲೈನಲ್ಲಿ ಬುಕ್ ಮಾಡಿ ಆರ್ಡರ್ ಮಾಡಿ ನಾನು ಬ್ಲ್ಯಾಕ್ ಆ್ಯಂಡ್ ವೈಟೇ ಇಟ್ಕೊಂಡಿದ್ದೀನಿ. ಸೊ ಸೋಫಾ ಹಾಕಿ ನೆಕ್ಸ್ಟ್ ಅದಾದಮೇಲೆ ನಾನಿಲ್ಲೊಂದು ಸಿಂಪಲ್ ಆಗಿರುವಂಥ ಒಂದು ಇದನ್ನು ಇಟ್ಕೊಂಡಿದ್ದೀನಿ. ಏನು ಹೇಳ್ತಾರೆ ಇದು ಸ್ಟ್ಯಾಂಡ್ ಟೈಪ್ ಅಥವಾ ಅದು ತುಂಬ ನೆಸೆಸಿಟಿ ಇತ್ತಿದು, ಅವಶ್ಯಕತೆ ಇತ್ತು ಅದಕ್ಕೆ. Because ಇಲ್ಲೆಲ್ಲ ನೇಲ್ಗೆ ಏನೇನು ಬೇಕು ಅದನ್ನೆಲ್ಲ ಇಟ್ಕೊಂಡಿದ್ದೀನಿ, ನೇಲ್ ಆರ್ಟ್ಗೆ ಬೇಕಾಗಿರುವಂಥದ್ದೆಲ್ಲನೂ.
It's a little bit messy, please adjust ಮಾಡ್ಕೊಳ್ಳಿ. ಆ್ಯಂಡ್ ಈ ಟೇಬಲ್ ನನಗೆ ಇಲ್ಲಿ ನೇಲ್ ಆರ್ಟ್ನ ಮಾಡ್ಕೊತೀನಿ ಟೇಬಲ್ನ ತೊಗೊಂಡು, ಬೇಕಂದರೆ ನನಗೆ ಕಂಜೆಸ್ಟೆಡ್ ಜಾಗ ಇರೋದ್ರಿಂದ ನಾನು ಇದನ್ನು ಇಲ್ಲಿ ಇಟ್ಟಿದ್ದೀನಿ. ಸೊ ಯಾವಾಗಲೂ ಇಲ್ಲೊಂದು ವಾಟರ್ ಬಾಟಲ್ ಇರುತ್ತೆ, ಕ್ಲೈಂಟ್ಸ್ ಬಂದಾಗ ನೀರು ಕುಡಿಯೋದಕ್ಕಾಗಿರ್ಬೋದು ಅಥವಾ ನನಗೇನಾದರೂ ಬೇಕಾದಾಗ. ಸೊ ಈ ಫ್ಯಾನ್ ಒಂದು ಬಂದು ಅಡಿಷ್ನಲ್, ಸಿಕ್ಕಾಪಟ್ಟೆ ಸಮ್ಮರ್ ಆಗಿರೋದ್ರಿಂದ, ಹೆವಿ ಬಿಸಿಲಿರೋದ್ರಿಂದ ನಾನು ಇದನ್ನು ಮನೆಯಿಂದ ಎತ್ಕೊಂಬಂದು ಇಲ್ಲಿ ಇಟ್ಟಿದ್ದೀನಿ. ನನಗಂತೂ ಸೆಕೆ ತಡೆಯೋಕ್ಕಾಗ್ತಾಯಿಲ್ಲ ಅದಕ್ಕೆ, ಆ್ಯಂಡ್ ಕ್ಲೈಂಟ್ಸ್ಗೂ ಸೆಕೆ ತಡೆಯೋಕ್ಕಾಗಲ್ಲ ಅಂತ. ಸೊ ಈ ಒಂದು ವಾಸು ನೀವು ನಮ್ಮ ಮನೇಲಿ ನೋಡಿರ್ತೀರ, ಅದೇ ವಾಸ್ನ ತಂದು ಇಲ್ಲಿ ಡೆಕೋರೇಟ್ ಮಾಡಿದ್ದೀನಿ. ಸೊ ಹೇರ್ ಡ್ರೈಯರ್ಗೆ ಸ್ಟ್ಯಾಂಡು ಮತ್ತು ಹೇರ್ ಡ್ರೈಯರ್ ಎಲ್ಲ ಇಲ್ಲೇ ಇಟ್ಟಿದ್ದೀನಿ. ಅದಾದಮೇಲೆ ಡಮ್ಮಿ ಪೀಸು, ಇದೊಂದು ವಾಟರ್ ಬಾಟಲ್ದು can ಇಟ್ಟಿದ್ದೀನಿ. ಫಿಲ್ಟರ್ ಎಲ್ಲ ಏನೂ ಹಾಕ್ಸಿಲ್ಲ ನಾನು, due to shortage of space ಅಥವಾ ಸಿಕ್ಕಾಪಟ್ಟೆ ಕಮ್ಮಿ ಕಮ್ಮಿ ಜಾಗ ಇರೋದ್ರಿಂದ. ಅದಾದಮೇಲೆ ನೆಕ್ಸ್ಟ್ ಇಲ್ಲಿ ನಾನು ಸ್ವಲ್ಪ ಫೇಶಿಯಲ್ಸ್ಗೆ ರಿಲೇಟೆಡ್ ಆಗಿರುವಂಥದ್ದನ್ನು ಇಟ್ಟಿದ್ದೀನಿ. ಆ್ಯಂಡ್ ಇದು ಬಂದು ದೇವ್ರದ್ದು ಫೋಟೋ ಇಡೋಕ್ಕೆ ಅಂತ ಆ್ಯಕ್ಚುಲಿ ಮುಂಚೆ ಇಲ್ಲಿತ್ತು, ನಾನು ಇಲ್ಲಿ ಇಟ್ಟಿದ್ದೀನಿ ಅಷ್ಟೆ. ಸೊ ಈ ಒಂದು ಸ್ಪೇಸ್ ಏನು ನೋಡ್ತಾ ಇರೋ ಇದು ದೇವ್ರ ಮನೆಗೆ ಅಂತ ಮಾಡಿಸಿದ್ದು, ಬಟ್ ಅನ್ಫಾರ್ಚುನೇಟ್ಲಿ ನಾನು ಅದನ್ನು ತೆಗೆದು ಅಲ್ಲಿಟ್ಟೆ. ಆ್ಯಂಡ್ ಇಲ್ಲಿ ಮಧ್ಯ ನನಗೆ ಹೇಳಿಲ್ವಾ ನಾನು ಆವಾಗಲೇ ಸ್ಪೇಸ್ ನನಗೆ 10 by 10 ಅಷ್ಟೇ ಇದ್ದಿದ್ದು, ಅದಕ್ಕೋಸ್ಕರ ಇಲ್ಲೊಂದು ಕರ್ಟನ್ ಪೈಪ್ ಹಾಕ್ಸಿದ್ದೀನಿ. ಸೊ that privacy ಇರಲಿ, ಕ್ಲೈಂಟ್ ಯಾರಾದರೂ ಬಂದರೆ ವೆಯ್ಟಿಂಗ್ ಹತ್ರ ಕುತ್ಕೊಳ್ಳೋರ್ಗು ಸರ್ವಿಸ್ನ ತೊಗೊತಾ ಇರೋರ್ಗು ಕಾಂಟ್ಯಾಕ್ಟ್ ಇರಬಾರ್ದು ಅಂತ. ಆ್ಯಂಡ್ ಇಲ್ಲೊಂದು ಫೇಶಿಯಲ್ ಬೆಡ್ ಇಟ್ಟಿದ್ದೀನಿ. ಅದಾದಮೇಲೆ ಸ್ಟೀಮರ್ ಇಲ್ಲಿಟ್ಟಿದ್ದೀನಿ. ಆ್ಯಂಡ್ ಹೈಡ್ರಾ ಫೇಶಿಯಲ್ ಮೆಷಿನ್ ಅಲ್ಲಿಟ್ಟಿದ್ದೀನಿ. ಆ್ಯಂಡ್ ಈ ಒಂದು ನೈಲ್ ಬಾರ್ನ, ಚಿಕ್ಕದಾಗಿರೋಂಥ ನೈಲ್ ಬಾರ್ನ ಇಲ್ಲಿ ಕ್ರಿಯೇಟ್ ಮಾಡಿ ಇಟ್ಟಿದ್ದೀನಿ. ಯಾಕಂದರೆ ನಾನು ಹೇಳ್ದಂಗೆ ನಾನು ಯಾವ ವಾಲಲ್ಲೂ ನಾನು ಏನೂ ಹಾಕ್ಸೋಕ್ಕಾಗಲ್ಲ. ನೀವು ನೋಡ್ಬೋದು ನನಗೆ ಎಲ್ಲೂ ಅಷ್ಟೊಂದಾಗಿ ವಾಲ್ ಕೂಡ ಸಿಕ್ಕಿಲ್ಲ. ಅದಕ್ಕೋಸ್ಕರ ನಾನು ಏನು ಮಾಡಿದೆ, ಇದನ್ನು ಆನ್ಲೈನಲ್ಲಿ ಪರ್ಚೇಸ್ ಮಾಡಿ ಇದನ್ನು ತೆಗ್ದಿಲ್ಲಿ ಸ್ಟಿಕ್ ಮಾಡಿ ಇಟ್ಟಿದ್ದೀನಿ, I mean fix ಮಾಡಿ ಇಟ್ಟಿದ್ದೀನಿ. ಸೊ ನೈಲ್ ಬಾರ್ ಅನ್ನೋದನ್ನು ಕೂಡ ನಾನು ಅದು ಲೋಗೋ ಮಾಡಿಸ್ದೆ ಅಲ್ವ, ಆವಾಗಲೇ ತೊಗೊಂಡಿದ್ದು. ಸೊ ಯಾ, ಇಲ್ಲೇನು ನೋಡ್ತಾ ಇದ್ದೀರಾ ಅಲ್ವಾ, ಅಲ್ಲೆಲ್ಲ ಮೇಲೆ ಸರ್ಟಿಫಿಕೇಟ್ಸ್ ಇಟ್ಟಿದ್ದೀನಿ, ಎರಡೇ ಸರ್ಟಿಫಿಕೇಟ್ಸು. ಇಲ್ಲಿ ಮಿರರು. ಸೊ ಪಕ್ಕ ಒಂದು ನಾನಿಲ್ಲಿ ಈ ಥರದ್ದು ಏನಾದರೂ, ಅಂದರೆ ನನಗೆ ಕೆಳಗಡೆನೂ ಅಷ್ಟೇ ಸ್ಟೋರೇಜ್ ನಂಗೆ ಅಷ್ಟೊಂದು ಸಿಕ್ಕಿಲ್ಲ. ನಾನು ಸ್ಟೋರೇಜ್ಗೋಸ್ಕರ ಏನಾದರೂ ಮಾಡೋ ಹಾಗಿದ್ದರೆ ನಂಗೆ ಇನ್ನೂ ಸ್ಪೇಸ್ ಕಮ್ಮಿ ಆಗಿಬಿಡ್ತಾಯಿತ್ತು, ಕಂಜೆಸ್ಟೆಡ್ ಅಂತ ಅನ್ನಿಸ್ತಾಯಿತ್ತು, ಅದಕ್ಕೋಸ್ಕರ. ಆ್ಯಂಡ್ ಅದಾದಮೇಲೆ ನನಗೇನಾದರೂ ಎಸೆನ್ಷಿಯಲ್ಸ್ ಬೇಕು, ಅದು ಎರಡು ಮಿರರ್ ಇಟ್ಟಿದ್ದೀನಿ ನಾನಿಲ್ಲಿ. ಯಾಕಂದರೆ ಎರಡು ಚೇರ್ ಕೂಡ ಇದೆ ಎಮರ್ಜೆನ್ಸಿಗೆ, ಇನ್ ಕೇಸ್ ನಾನು ಇನ್ ಫ್ಯೂಚರಲ್ಲಿ ಯಾರನ್ನಾದರೂ ಸರ್ವಿಸ್ಗೆ ಇನ್ನು ಯಾರಿಗಾದ್ರೂ ಕೆಲಸಕ್ಕೆ ನಾನು ಏನಾದರೂ ತೊಗೊಳ್ಳೋದಿದ್ರೆ, ಸೊ ಎರಡು ಚೇರ್ ಅವೈಲಬಿಲಿಟಿ ಇರಲಿ ಅಂತ ಹೇಳಿಬಿಟ್ಟು ನಾನಿಲ್ಲಿ ಎರಡು ಚೇರ್ನ ಹಾಕ್ಸಿದ್ದೀನಿ. ಇದೊಂದು ಬೇಬಿ ಹೇರ್ ಕಟ್ಟು ಬೇಬಿ ಚೇರು.
ಸೊ ಎರಡು ಮಿರರ್ ಜೊತೆಗೆ ನಾನಿಲ್ಲಿ ಎರಡು ಚೇರ್ನ ಕೂಡ ಹಾಕಿದ್ದೀನಿ. ಅದಾದಮೇಲೆ ಇದೊಂದು ಟ್ರಾಲಿ. ಸೊ ಇಲ್ಲಿ ಹೇರ್ ವಾಶ್ ಸೆಕ್ಷನ್ನ ಇಟ್ಕೊಂಡಿದ್ದೀನಿ. ಸೊ ನನಗಿಲ್ಲಿ ಬೇರೆ ಕಡೆ ಎಲ್ಲೂ ಪೈಪ್ ವಾಟರ್ ಕನೆಕ್ಷನ್ ಕೊಡೋಕ್ಕಾಗಿರಲಿಲ್ಲ, ಅದಕ್ಕೋಸ್ಕರ ನಾನು ಇಲ್ಲಿ ಇಟ್ಕೊಂಡಿದ್ದೀನಿ. ಆ್ಯಂಡ್ ಇದು ಆಫ್ ಬಿಟ್ಟಾಗ ಹಾಕೋಕ್ಕೆ ಅಂದ್ಬಿಟ್ಟು ಬ್ಯಾನರ್ ಪ್ರಿಂಟ್ ಬ್ಯಾನರು ಅದನ್ನಿಲ್ಲೇ ಇಟ್ಟಿದ್ದೀನಿ. ಎನಿವೆ ಯಾವಾಗಾದರೂ ಹಾಕ್ಬೇಕನ್ಸ್ದಾಗ ಹಾಕೋಕ್ಕೆ. ಆ್ಯಂಡ್ ಅಲ್ಲೊಂದು ಗೀಸರ್ ಫಿಕ್ಸ್ ಮಾಡಿಸಿದ್ದೀನಿ. ಸೊ ಇಷ್ಟೇ ನಮ್ಮ ಚಿಕ್ಕದಾದಂಥ ಪುಟ್ಟದಾದಂಥ ಸಲೂನು. ನೋಡೋಕ್ಕೆ ತುಂಬ ಚಿಕ್ಕ ಇದೆ, ಬಟ್ ಚಿಕ್ಕದಾಗಿದ್ರೂ ಚಕ್ಕದಾಗಿ ಚೆನ್ನಾಗಿ ಡೆಕೋರೇಟ್ ಮಾಡಿಟ್ಟಿದ್ದೀನಿ ನಾನಂತೂ. ನಿಮಗೆ ಈ salon tour ಇಷ್ಟ ಆಯಿತಾ ಏನು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ.
ಸೊ ಇದೇ ನನ್ನ ಒಂದು ಪುಟ್ಟ salon tour. Salon tour ಹೇಗಿತ್ತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ಈ ಒಂದು ಸಲೂನ್ ಸೆಟಪ್ ಮಾಡ್ಕೊಳ್ಳೋಕ್ಕೋಸ್ಕರ ನಾನು 3.5 ಲ್ಯಾಕ್ ತನಕ investment ಮಾಡಿದ್ದೀನಿ. ಸೊ ಪ್ರತಿಯೊಂದು investment ಮಾಡೋವಾಗ್ಲೂ ನಾನು ಎಲ್ಲನೂ ಲೆಕ್ಕನ ಬರೆದಿಟ್ಟಿದ್ದೀನಿ. ಆದ್ದರಿಂದ ಅಂದಾಜು ಅಂತ ಹೇಳ್ತಲ್ಲ ನಾನು, ಎಕ್ಸಾಕ್ಟಾಗಿ 3.5 ಆಗಿದೆ ನಾನು ಬರೆದಿಟ್ಟಿರೋದು. ಸೊ ಬರೀದೇ ಇರೋದು ಕೆಲವೊಂದು ಇದೆ, ಸೋಫಾ ಆಗಿರ್ಬೋದು ಅಥವಾ ಇವಾಗ ತಂದಿದ್ದಂಥ ಹೈಡ್ರಾ ಫೇಶಿಯಲ್ ಮೆಷಿನ್ಸ್ ಆಗಿರ್ಬೋದು, ಸಣ್ಣ ಪುಟ್ಟ ಪ್ರಾಡಕ್ಟ್ಸ್ನ ನಾನು ಮತ್ತೆ ಮತ್ತೆ ತರಿಸ್ತಾ ಇರೋದು ಅಥವಾ investment ಮಾಡ್ತಾ ಇರೋದು, ಇದೆಲ್ಲದ್ರದನ್ನ ಬಿಟ್ಟು ನಾನು ಈ ಸಲೂನ್ ಓಪನಿಂಗ್ ಮಾಡೋಕ್ಕಿಂತ ಮುಂಚೆ, ಇನಾಗ್ರೇಟ್ ಮಾಡೋಕ್ಕಿಂತ ಮುಂಚೆ ಎಷ್ಟು ಖರ್ಚಾಗಿತ್ತು ಅದು ಎಕ್ಸಾಕ್ಟಾಗಿ 3.5 ಆಗಿದೆ. ಸೊ ಇದಕ್ಕೆ investment ಮಾಡಿರೋದು ನನ್ನ ಓನ್ ರಿಸ್ಕಿಂದ, ನಾನೇ investment ಮಾಡ್ಕೊಂಡಿರೋದು ಅಂತಲೇ ಹೇಳ್ಬೋದು. Because ಸಾಲ ಮಾಡಿದ್ದೀನಿ ಅರೌಂಡ್ 70,000 ರುಪೀಸು, ಇನ್ನು ಮಿಕ್ಕಿದ್ದೆಲ್ಲ ಗೋಲ್ಡ್ ಪ್ಲೆಡ್ಜ್ ಮಾಡಿರೋದು. ಗೋಲ್ಡ್ ಪ್ಲೆಡ್ಜ್ ಮಾಡಿದ್ರು ಅದು ನಮಗೆ ಸಾಲ ಅಂತಲೇ ಅನ್ಸೋದು. ಅದ್ರ ಜೊತೆಗೆ ಸಾಲ 70,000 ರುಪೀಸ್ ಸಾಲ ಕೂಡ ಮಾಡಿದ್ದೆ ನಾನು ಅವಾಗ. ಸಾಲ ಅಂತ ಅಂದರೆ ಅದೇನು ಬೇಜಾರು ಮಾಡ್ಕೊಳ್ಳುವಂಥ ವಿಚಾರ ಅಲ್ಲ. ನನ್ನ ಓನ್ ರಿಸ್ಕಿಂದ ನಾನೇ ಧೈರ್ಯ ಮಾಡಿ ಸಾಲನ ನಾನು ಅಥವಾ ಕಮಿಟ್ಮೆಂಟ್ನ ತೀರಿಸ್ತೀನಿ ಅನ್ನೋ ಕೆಪಾಸಿಟಿ ಮೇಲೆ ಆ ಒಂದು ಸಾಲ ಮಾಡಿ ಇದೊಂದು ಸಲೂನ್ನ ಓಪನ್ ಮಾಡಿದ್ದು. ಸೊ ನೆಕ್ಸ್ಟ್ ಇನ್ ನನಗೆ ಐಡಿಯಾ ಇದ್ದಿದ್ದು ಯೂನಿಸೆಕ್ಸ್ ಸಲೂನ್ ಮಾಡೋಣ ಅಂತ. ಬಟ್ ಡೆಫಿನೆಟ್ಲಿ ಇನ್ ಫ್ಯೂಚರಲ್ಲಿ ಯೂನಿಸೆಕ್ಸ್ ಸಲೂನ್ನ ಮಾಡೇ ಮಾಡ್ತೀನಿ, ಆ ಒಂದು ನಂಬಿಕೆ ನನ್ನಲ್ಲಿದೆ. ಸೊ ತುಂಬ ಜನ ನಮ್ಮ ಸಲೂನಲ್ಲಿ ಸರ್ವಿಸ್ ತೊಗೊಂಡಿರೋರು, the best results ಬಂದಿದೆ ಆ್ಯಂಡ್ ಅವ್ರ ರಿವ್ಯೂಸ್ ಕೂಡ ತುಂಬ ಚೆನ್ನಾಗಿದೆ. ಬಟ್ ಕೆಲವೊಂದೊಂದು ರಿವ್ಯೂಸ್ನ ನಾನು ಕ್ಯಾಪ್ಚರ್ ಮಾಡೋಕ್ಕೆ ಆಗಲ್ಲ, ಯಾಕಂದರೆ ಅವ್ರು ರೆಡಿ ಇರಲ್ಲ, ಎಲ್ಲರೂ ಗೊತ್ತಿರೋರೇ ಇರ್ತಾರಲ್ವ. ಇವಾಗ ನನಗೆ ಗೊತ್ತಿರೋರು ಅಥವಾ ಅವ್ರಿಗೆ ಗೊತ್ತಿರೋರು ಯಾರಾದರೂ ವೀಡಿಯೋಸ್ ನೋಡ್ತಾರೆ, ಏನಾದರೂ ಅನ್ಕೋತಾರೆ ಅನ್ನೋ ಒಂದು ಇಂಟೆನ್ಷನ್ ಅವರಲ್ಲೂ ಇರುತ್ತೆ, ಆ ಥರ ಒಂದು ಭಯ ಇರುತ್ತೆ. ಅದಕ್ಕೋಸ್ಕರ ಯಾರು ವೀಡಿಯೋದಲ್ಲಿ ಅಷ್ಟು ಈಸಿಯಾಗಿ ಮಾತಾಡಲ್ಲ. ಬಟ್ ಇಲ್ಲೇ ಎಲ್ಲಾದರೂ ಹತ್ತಿರ ಇರೋರು ವಿಸಿಟ್ ಮಾಡಬೇಕು ಅಂತ ಅನ್ಸಿದ್ರೆ you are always welcome to my salon. ಧಾರಾಳವಾಗಿ ಬಂದು ಏನೇ service ಬೇಕಿದ್ರು ತಗೊಳ್ಳಿ. ಕೆಲವೊಂದೊಂದ್ಸಲ ಆಫರ್ಸ್ ಕೂಡ ಹೋಗ್ತಾ ಇರುತ್ತೆ, ಆಫರ್ಸ್ ಹೋದಾಗ ಬಂದರೆ ನಿಮ್ಗೆ ಇನ್ನೂ ಮನಿ ಸೇವ್ ಆಗುತ್ತೆ, ಅದ್ರ ಜೊತೆಗೆ ಒಳ್ಳೆ service ಕೂಡ ಸಿಗುತ್ತೆ. ಸೊ ಸದ್ಯಕ್ಕೆ ಈ ಒಂದು ಸಲೂನಲ್ಲಿ
ನಾನೊಬ್ಬಳೇ ನಡೆಸ್ತಾ ಇದ್ದೀನಿ, ಯಾರೂ ಬೇರೆ ಅವರು ಇಲ್ಲ service ಕೊಡೋಕ್ಕೆ ಎಕ್ಸ್ಟ್ರಾ ನಾನು ಯಾರನ್ನೂ ಅಪಾಯಿಂಟ್ ಮಾಡ್ಕೊಂಡಿಲ್ಲ. ಒಂದಷ್ಟು ದಿನ ಅಥವಾ ನನಗೆ ಸಾಕಾಗೋ ತನಕ, ನನಗೆ ಸಾಕು ಅನ್ಸೋ ತನಕ ನಾನೇ ಇರೋಣ, ನಾನೇ service ಕೊಡೋಣ ಅಂತ ಹೇಳ್ಬಿಟ್ಟು ಕೊಡ್ತಾಯಿದ್ದೀನಿ. ನೋಡೋಣ, ಇನ್ ಫ್ಯೂಚರ್ ಏನಾದರೂ ಅಪಾಯಿಂಟ್ ಮಾಡಿಕೊಂಡ್ರು ಮಾಡ್ಕೋಬೇಕಾ ಸಿಚುವೇಶನ್ ಬಂದರೂ ಮಾಡ್ಕೋಬೋದು, ಹೇಳೋಕ್ಕಾಗಲ್ಲ. ಅಷ್ಟೇ. ಈ ವಿಡಿಯೋ ನೋಡೋದಕ್ಕೆ ನಿಮ್ಮೆಲ್ರಿಗೂ ತುಂಬ thank you. And next ವಿಡಿಯೋದಲ್ಲಿ ಸಿಗೋಣ. Until then take care, bye. And ಹೊಸದಾಗಿ salon open ಮಾಡಬೇಕು ಅಂತ ಇರೋರ್ಗೆ ಏನಾದರೂ ಡೀಟೇಲ್ಸ್ ಬೇಕಿದ್ದರೆ feel free to contact me. ನಾನು Instagram ಮೆಸೇಜ್ ಮಾಡಿ ಅಥವಾ ಕಮೆಂಟ್ ಸೆಕ್ಷನ್ ಆದರೂ ಕಮೆಂಟ್ ಮಾಡಿ. ಡೆಫಿನೆಟ್ಲಿ ನಾನು ನಿಮ್ಮ ಎಲ್ಲ ಕ್ವಶನ್ಸ್ಗೂ ಆನ್ಸರ್ ಮಾಡೇ ಮಾಡ್ತೀನಿ. ಯಾ, ನನ್ನಿಂದ ಯಾರಿಗಾದರೂ ಹೆಲ್ಪ್ ಆದರೆ ನನಗೆ ಇನ್ನೂ ಖುಷಿ ಆಗುತ್ತೆ. Yeah, thank you, bye.